Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಸ್ಪೆಷಲ್ ಏನು ಅಂದರೆ Green Peas Egg FRY ಮಾಡ್ತಾಯಿದ್ದೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೊಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸಿಗೆಲ್ರಿಗೂ ಶೇರ್ ಮಾಡಿ. ಮತ್ತು ನಾನು ಏನು ಡೈಲಿ ಕುಕ್ ಮಾಡ್ತೀನಿ, ಅದು ನನ್ನ ಮನೇಲಿ ಏನು ಪ್ರಿಪೇರ್ ಮಾಡ್ತೀನಿ ಅದನ್ನೇ ನಿಮಗೆ ತೋರಿಸೋದು. ಸೊ ಹಾಗಾಗಿ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಇದು Green Peas Egg FRY. ಇದು ಚಪಾತಿ, ಪೂರಿ ಮತ್ತು ದೋಸೆ ಅದಕ್ಕೆಲ್ಲವೂ ಚೆನ್ನಾಗಿರುತ್ತೆ. ಸಾಫ್ಟಾಗಿರುತ್ತೆ, ತಿನ್ನುವಾಗ ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಬಟಾಣಿನ ಸ್ವಲ್ಪ ನೀರು ಹಾಕಿ ಕುಕ್ಕರ್ಲಿ ಒಂದೇ ಒಂದು ವಿಜಿಲ್ಗೆ ಬೇಯಿಸಿ ತೆಗೀರಿ. ಇದು ಬೆಂದಂಥ ಗ್ರೀನ್ ಪೀಸ್, ಬೆಂದಿರುವ ಹಸಿ ಬಟಾಣಿ ಇದು. ಮತ್ತು ಒಂದು ಟೊಮೆಟೊ, ಒಂದು ಬೌಲಲ್ಲಿ ತೊಗೊಂಡಿದ್ದೀನಲ್ಲ ಅದೇ ಬೌಲ್ ಟೊಮೆಟೊ, ಮತ್ತು ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದು, 2 ಎಗ್, ಇದು 4 ರೆಡಿ ಮಾಡ್ಕೊಳ್ಳಿ. ಈಗ ತವ ಇಡೋಣ. ನಮಗೆ ತವ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಈ ಚಾಪ್ ಮಾಡಿಟ್ಟಿದ್ವಲ್ಲ ಆನಿಯನ್ನು, ಸಣ್ಣದಾಗಿ ಕತ್ತರಿಸಿದಂಥ ಈರುಳ್ಳಿನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದೊಂದು ಚೂರು ಬಾಡಿಸಿ ಅದ್ರದ್ದು ಹಸಿ ವಾಸನೆ ಹೋಗಲಿ. ಅದಾದಮೇಲೆ ನಾನೊಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಖಾರಕ್ಕೆ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಅದು ಕೂಡ ಫ್ರೈ ಆಗಲಿ ಎಣ್ಣೆಯಲ್ಲಿ. ಅದಾದಮೇಲೆ ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಟಂಥ ಒಂದೇ ಒಂದು ಟೊಮೆಟೊ ಅದು, ಅದನ್ನು ಹಾಕ್ತಾಯಿದ್ದೀನಿ. ಅದು ಕೂಡ ಚೆನ್ನಾಗಿ ಮೆತ್ತಗಾಗಲಿ, ಅಲ್ಲಿವರೆಗೂ ಎಣ್ಣೆಯಲ್ಲಿ ಅದನ್ನು ಚೆನ್ನಾಗಿ ಬಾಡಿಸಿ. ಹಾಗೆಲ್ಲ ಚೆನ್ನಾಗಿ ಬಾಡಿ ಬರುವಾಗ ನೋಡಿ ಎಲ್ಲ ಒಂಥರ ಸೆಟ್ಟಾಗಿದೆ ಅಲ್ವಾ. ಆ ಟೈಮಲ್ಲಿ ನಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ಪೆಪ್ಪರ್ ಪೌಡ್ರು, ಕರಿಮೆಣಸಿನ ಪುಡಿ ಅರ್ಧ ಸ್ಪೂನು. ಆಮೇಲೆ ಗರಂ ಮಸಾಲ ಅರ್ಧ ಸ್ಪೂನು. ನಂತರ ಅರಿಶಿನ ಪುಡಿ ಸ್ವಲ್ಪ ಒಂದು ಕಾಲು ಸ್ಪೂನು. ಆಮೇಲೆ ಜೀರಿಗೆ ಪೌಡ್ರನ್ನ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಯಾಕಂದರೆ ಬಟಾಣಿ ಮತ್ತು ಎಗ್ ಎಲ್ಲ ಇರೋದಕ್ಕೆ ಆ ಜೀರಿಗೆ ಹಾಕಿದರೆ ಆ ಫ್ಲೇವರು ಚೆನ್ನಾಗಿರುತ್ತೆ, ಮತ್ತು ನಮಗೆ ಏನು ಬೇರೆ ಥರ ಸೈಡ್ ಎಫೆಕ್ಟ್ ಆ ಥರ ಅನಿಸಲ್ಲ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈಗ ಚೆನ್ನಾಗಿ ಅದು ಬಾಡಿದ ಮೇಲೆ ಬೆಂದಂಥ ಬಟಾಣಿ ಇತ್ತು ನೋಡಿ, ಗ್ರೀನ್ ಪೀಸ್ ಬಾಯ್ಲ್ ಆಗಿರೋದದು, ಅದನ್ನು ಹಾಕ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೂ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡೀಲಿ. ಅದೊಂಚೂರು ಸೆಟ್ಟಾಗಿ ಬರುವಾಗ ನಾವು 2 ಎಗ್ಗನ್ನು ಹಾಕ್ಕೊಳ್ಬೇಕು. ನಾನೊಂದು 3 ಜನರಿಗೆ ಆಗುತ್ತೆ ಇದು, ಆ ಥರ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದನ್ನು 1:2 ಆಗಿ ಮಾಡ್ಕೊಳ್ಬೋದು. ಆಮೇಲೆ ಆ ಮೊಟ್ಟೆನೆಲ್ಲ ಚೆನ್ನಾಗಿ ಒಡೆದ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡಬೇಕು. ಮುಚ್ಚಿ ಒಂದು 2 to 3 minutes ಸಾಕು, ಬೇಕಾದಷ್ಟು. ಅದೇ ಸಿಮ್ಮಲ್ಲಿರಬೇಕು ಸ್ಟವ್, ಯಾವಾಗಲೂ ಫ್ಲೇಮ್ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸಬೇಕು. ನೋಡಿ ಬೆಂದಿದೆ, ರೆಡಿಯಾಗಿದೆ. ಚೆಂದ ಮಿಕ್ಸ್ ಮಾಡ್ಕೊಳ್ಳಿ, ಆಚೆ ಈಚೆ ಮಿಕ್ಸ್ ಮಾಡ್ಕೊಳ್ಳಿ.
ಆಮೇಲೆ ನಾವು ಆ ಚಪಾತಿ ಜೊತೆ, ಪೂರಿ ಜೊತೆ ಎಲ್ಲ ತಿನ್ನುವಾಗ ಸಾಫ್ಟಾಗಿ ಅನಿಸುತ್ತೆ. ಬಟಾಣಿನೂ ಸಾಫ್ಟಾಗಿರುತ್ತೆ. ಆ ಎಗ್, ಆ ಫ್ಲೇವರೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಲಂಚ್ ಬಾಕ್ಸ್ಗೂ ಬೇಕಾದರೆ ಅದನ್ನ ತೊಗೊಂಡೋಗ್ಬೋದು. ಡ್ರೈ ಆಗಲ್ಲ. ಈ ಕಡೆ ಗೊಜ್ಜಲ್ಲ ಅದು, ಒಂದು ಡ್ರೈ ಫ್ರೈನೂ ಅಲ್ಲ, ಫ್ರೈ ಥರ ಇರುತ್ತೆ ಅಷ್ಟೇ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಡೆಕೋರೇಟ್ ಮಾಡ್ಕೊಳ್ಳಿ. ಈಗ ಸರ್ವ್ ಮಾಡ್ಕೊಳ್ಳಿ. ಸರ್ವ್ ಮಾಡಿಕೊಂಡು ಅದನ್ನು ಟೇಸ್ಟ್ ಮಾಡಿ. ಇದೊಂಥರ ವ್ಯತ್ಯಾಸವಾಗಿರುತ್ತೆ ನಿಮಗೆ ಈ ರುಚಿ. ಇದನ್ನು ಖಂಡಿತ ನೀವು ಟ್ರೈ ಮಾಡಿ, ಆಮೇಲೆ ಹೇಗಿತ್ತು ಅಂತ ನನಗೆ ಹೇಳಿ. ನೋಡಿ, ಎಷ್ಟು ಕಲರ್ಫುಲ್ಲಾಗೂ ಕಾಣುತ್ತೆ, ಜೊತೆಗೆ ಟೇಸ್ಟಿಯಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.